Kset ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಆ, ಇವತ್ತು ಈಗ ರಿಸಲ್ಟ್ ಬಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಕೆಸೆಟ್ ರಿಸಲ್ಟ್ ಬಂದಿದೆ. ಹಲವಾರು ಜನರದು ಕೆಸೆಟ್ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಅನೇಕ ಜನರು ಖುಷಿಯನ್ನ ವ್ಯಕ್ತಪಡಿಸಿದ್ರೆ, ಕೆಲವರು ಕೆಸೆಟ್ ಕ್ಲಿಯರ್ ಆಗಿಲ್ಲ ಅಂತಾನೂ ಕೂಡ ಆ, ಬೇಜಾರನ್ನು ಕೂಡ ವ್ಯಕ್ತಪಡಿಸಿದ್ರಿ. ಸೊ ಆ ಬೇಜಾರು ಪಟ್ಕೊಂಡವರಿಗೆ ಸಮಾಧಾನವನ್ನ ಮಾಡ್ತಾ, ಕೆಸೆಟ್ ಕ್ಲಿಯರ್ ಮಾಡ್ಕೊಂಡಂತವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ವಿಡಿಯೋವನ್ನ ನಾನು ಆರಂಭಿಸ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏನ್ ಮಾಡೋಣಪ್ಪ ಅಂತಂದ್ರೆ, ಕೆಸೆಟ್ ಕ್ಲಿಯರ್ ಏನೋ ಆಯ್ತು, ಹಾಗಾದ್ರೆ ಆ ಅರ್ಹತಾ ಪ್ರಮಾಣ ಪತ್ರ ಎಲ್ಲಿ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅನ್ನುವಂಥದ್ದು ಬಹುತೇಕರಿಗೆ ಪ್ರಶ್ನೆ ಇರುವಂತದ್ದು. ಅಂದ್ರೆ ಆ, ಕೆಲವರು ವೆಬ್ಸೈಟ್ ಅನ್ನ ಸರ್ಚ್ ಮಾಡಿರ್ತೀರಿ, ಎಲ್ಲಿ ಸಿಗುತ್ತೆ, ಹೇಗೆ, ಏನು ಅಂತೇಳಿ ಗೊತ್ತಾಗುತ್ತೆ. ಆ, ಇನ್ನು ಕೆಲವರು ಆ ಗೋಜಿಗೆ ಹೋಗಿರೋದಿಲ್ಲ, ಹೇಗೂ ಆ, ನೋಡೋಣ ಗೊತ್ತಾಗುತ್ತೆ ಮುಂದೆ ಅಂತೇಳಿ ತಿಳ್ಕೊಂಡಿರ್ತೀರಿ. ಅಂತವ್ರಿಗೋಸ್ಕರನೂ ಆಗಿರುತ್ತೆ, ಮತ್ತೆ ಉಳಿದಂತವ್ರಿಗೂ ಕೂಡ ಈ ಒಂದು ವಿಡಿಯೋನ ಹೆಲ್ಪ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಆ, ತಮ್ಮಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಆ ಉಚಿತವಾಗಿರ್ತಕ್ಕಂಥದ್ದಲ್ಲ, ನಿಮ್ ಜೊತೆಗಿರ್ತಕ್ಕಂಥವ್ರು ನಾನು ಕೂಡ ಒಬ್ಬ. ಒಂದು ನಮ್ಮ ಚಾನಲ್ ಬೆಳವಣಿಗೆ ಆಗ್ಲಿ ಅನ್ನೋ ಉದ್ದೇಶದಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಹೀಗೆ ಕೆಸೆಟ್, ಟಿ ಇ ಟಿ ಮತ್ತೆ ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಶೈಕ್ಷಣಿಕ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾವಾಗಲೂ ಉಚಿತವಾಗಿ ನಿಮ್ಮ ಜೊತೆ ಇದ್ದೇ ಇರುತ್ತೆ. ಆ ಕಾರಣದಿಂದಾಗಿ ಆ, ನಿಮ್ಮಿಂದನೂ ಕೂಡ ನನಗೆ ಸಹಾಯ ಆಗುತ್ತೆ, ಇಲ್ಲ ಅಂತ ಅಲ್ಲ. ಯಾಕಂತಂದ್ರೆ ಚಾನಲ್ ಗ್ರೋತ್ ಆಗ್ಬೇಕಂದ್ರೆ ತಮ್ಮ ಬೆಂಬಲನೂ ಕೂಡ ಅಗತ್ಯ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಈ ಒಂದು ವಿಡಿಯೋನ ಆರಂಭಿಸೋಣ. ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು, ಏನಪ್ಪಾ ಅಂದ್ರೆ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಇವತ್ತು ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರ ಕಡೆಯಿಂದ ಕೆಸೆಟ್ ರಿಸಲ್ಟ್ ರಿಲೀಸ್ ಆಗಿರುವಂತದ್ದು. ಹಾಗಾದ್ರೆ ಕೆಸೆಟ್ ರಿಸಲ್ಟ್ ಏನೋ ಬಂತು, ಈಗ ಆ ಒಂದು ಅರ್ಹತಾ ಪ್ರಮಾಣ ಪತ್ರ ಎಲ್ಲಿ, ಯಾವಾಗ ಅನ್ನೋದ್ರ ಬಗ್ಗೆ ನೇರವಾಗಿ ಹೋಗ್ಬಿಡೋಣ. ಯಾಕಂತಂದ್ರೆ ಮಾತಾಡ್ತಾ ಕೂತ್ರೆ ಎಷ್ಟೊತ್ತು ಬೇಕಾದ್ರೂ ವಿಡಿಯೋ ಮಾಡ್ಬೋದು. ಆದ್ರೆ ಸುಮ್ಮನೆ ಅನವಶ್ಯಕವಾಗಿ ವಿಡಿಯೋನ ದೊಡ್ಡದು ಮಾಡೋದಕ್ಕಿಂತ ಇರ್ತಕ್ಕಂಥ ಮ್ಯಾಟರ್ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡಿ ಈ ಒಂದು ವಿಡಿಯೋನ ಮುಗಿಸುವಂತ ಕೆಲಸವನ್ನ ಮಾಡೋಣ. ನೋಡಿ, ಮುಖ್ಯ ಸೂಚನೆಗಳಂತೇನಿದೆ ಇಲ್ಲಿ ತಾವು ನೋಡ್ಬೋದು. ಅರ್ಹ ಅಭ್ಯರ್ಥಿಗಳ ಅರ್ಹತಾ ಮಾನದಂಡಗಳು, ಸ್ವಯಂ ಘೋಷಣೆ ಮತ್ತು ದಾಖಲೆಗಳ ಪರಿಶೀಲನೆ ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದು ಅಧಿಸೂಚನೆ ಪ್ರಕಾರ ನಡೆಯುವಂತದ್ದು. ಅಂದ್ರೆ ಈಗ ಯಾರೆಲ್ಲ ಕೆಸೆಟ್ ಕ್ಲಿಯರ್ ಮಾಡ್ಕೊಂಡಿದ್ರಿ ಅಂತವ್ರಿಗೋಸ್ಕರ ಈ ಒಂದು ಅರ್ಹತಾ ಮಾನದಂಡಗಳು, ಸ್ವಯಂ ಘೋಷಣೆ ಮತ್ತು ದಾಖಲೆಗಳ ಪರಿಶೀಲನೆ ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ನೋಟಿಫಿಕೇಶನ್ಗಳಲ್ಲಿ ಯಾವ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಆ ನೋಟಿಫಿಕೇಶನ್ ಪ್ರಕಾರನೇ ನಡೆಯುತ್ತೆ. ಎರಡನೇದು, ಅರ್ಜಿ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಪ್ಲೋಡ್ ಮಾಡಿದ ಮಾಹಿತಿ ಮಾಹಿತಿಯು ಸರಿಹೊಂದಿಕೆ ಮಾಹಿತಿಯ ಸರಿಹೊಂದಿಕೆಗೆ ಕೆ ಎ ಹೊಣೆಗಾರರಲ್ಲ. ಅಂದ್ರೆ ನೀವು ಏನೇನೆಲ್ಲ ಮಾಹಿತಿಯನ್ನ ಕೊಟ್ಟಿರ್ತೀರಿ ಅದೆಲ್ಲವೂ ಸರಿಯಾಗಿರ್ಬೇಕು. ಆ, ಒಂದ್ ವೇಳೆ ತಪ್ಪಾಗಿದ್ರೆ ಅದು ಕೆ ಎ ಹೊಣೆಗಾರಿಕೆ ಅಲ್ಲ ಅಂತೇಳಿ ಅವರು ಹೇಳಿದ್ರೆ. ಮತ್ತೆ ಮೂರನೇದ್ದು ತಾವಿಲ್ಲಿ ನೋಡ್ಬೋದು, ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ನಡೆಸುವುದು ಮತ್ತು ಫಲಿತಾಂಶ ಪ್ರಕಟಿಸುವುದಕ್ಕೆ ಕೆಎ ಜವಾಬ್ದಾರಿ ಸೀಮಿತವಾಗಿದೆ. ಅಂದ್ರೆ ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ, ಈ ಒಂದು ಕೆಸೆಟ್ ಎಕ್ಸಾಮ್ ಅನ್ನ ನಡೆಸೋದು ಮತ್ತು ರಿಸಲ್ಟ್ ಬಿಡುವಂತದ್ದು ಮಾತ್ರ ಕೆ ಎದವರ ಒಂದು ಹೊಣೆಗಾರಿಕೆ ಅಂತೇಳಿ ಅವರು ಹೇಳಿರುವಂತದ್ದು. ಕೊನೆಯದಾಗಿ ಈಗ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಇಲ್ಲಿ ಕೊನೆ ಪಾಯಿಂಟ್ ಅನ್ನ ತಾವು ನೋಡಬಹುದು. ಅರ್ಹತಾ ಪ್ರಮಾಣ ಪತ್ರಗಳನ್ನು ದಾಖಲೆ ಪರಿಶೀಲನೆ ನಂತರ ಶೀಘ್ರದಲ್ಲಿ ನೀಡಲಾಗುತ್ತದೆ. ಅಂದ್ರೆ ಯಾರೆಲ್ಲ ಕೆಸೆಟ್ ಅನ್ನ ಕ್ಲಿಯರ್ ಮಾಡ್ಕೊಂಡಿದ್ರಿ, ನಿಮ್ಮ ರ್ಯಾಂಕ್ಗಳ ಆಧಾರದ ಮೇಲೆ ಒಂದು ಡೇಟ್ಗೆ ಮತ್ತೆ ನಿಮ್ಮ ಸಬ್ಜೆಕ್ಟ್ ನೋಡಿ, ನಿಮ್ಮ ಯಾ- ನಿಮ್ಮ ಒಂದು ಸಬ್ಜೆಕ್ಟ್ ನಿಮ್ಮ ಸಬ್ಜೆಕ್ಟ್ಗೆ ರ್ಯಾಂಕ್ಗಳ ಆಧಾರದ ಮೇಲೆ ಡೇಟ್ಗಳನ್ನು ಕೊಡ್ತಾರೆ. ಆ ಡೇಟ್ಗೆ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ದಾಖಲೆ ಪರಿಶೀಲನೆಗೆ ಹೋಗ್ಬೇಕಾಗುತ್ತೆ. ದಾಖಲೆ ಪರಿಶೀಲನೆಗೆ ಹೋದಾಗ ಅಲ್ಲಿ ಎಲ್ಲಾ ದಾಖಲೆಗಳು ಆ, ಸರಿಯಾಗಿ ಇದ್ದು ಅಂದ್ರೆ, ನೀವು ಕೊಟ್ಟಂತ ಮಾಹಿತಿ ಸರಿಯಾಗಿತ್ತು ಅಂತಂದ್ರೆ, ಆ ನಂತರ ಅತಿ ಶೀಘ್ರದಲ್ಲೇ ನಿಮಗೆ ಈ ಒಂದು ಅರ್ಹತಾ ಪ್ರಮಾಣ ಪತ್ರಗಳ ದಾಖಲೆ ಆ, ಅರ್ಹತಾ ಪ್ರಮಾಣ ಪತ್ರಗಳನ್ನ ನೀಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಈ ಸದ್ದು ಯಾವುದೂ ವೆಬ್ಸೈಟ್ ನಲ್ಲಿ ನಿಮ್ಮ ಆ, ಈ ಒಂದು ಅರ್ಹತಾ ಪ್ರಮಾಣ ಪತ್ರ ಸಿಗೋದಿಲ್ಲ. ಅಂದ್ರೆ ಕೆಸೆಟ್ ಪಾಸ್ ಆಗಿರ್ತಕ್ಕಂಥ ಅರ್ಹತಾ ಪ್ರಮಾಣ ಪತ್ರ ಸಿಗೋದಿಲ್ಲ. ಕೇವಲ ಲಿಸ್ಟ್ ಕೇವಲ ಲಿಸ್ಟ್ ಸಿಗುತ್ತೆ. ಅಂದ್ರೆ ನಿಮ್ಮ ವೈಯಕ್ತಿಕ ಅಂಕಗಳು ಸಿಗುತ್ತವೆ, ಕಟ್ ಆಫ್ ಸಿಗುತ್ತೆ. ಇದನ್ನು ಹೊರತುಪಡಿಸಿ ನಿಮ್ಮದು ಒಂದು ಆ, ಯಾವುದು ಮಾರ್ಕ್ ಶೀಟ್ಸ್ ಟೈಪ್ ಸಿಗೋದಿಲ್ಲ. ಅಂದ್ರೆ ಈಗ ಮಾರ್ಕ್ಸ್ ಕಾರ್ಡ್ ಟೈಪ್ ಸಿಗೋದಿಲ್ಲ. ಹಾಗಾಗಿ ಈ ಒಂದು ಅರ್ಹತಾ ಪ್ರಮಾಣ ಪತ್ರ ನಿಮ್ಗೆ ಸಿಗ್ಬೇಕಾಗಿತ್ತು ಕೆಸೆಟ್ದು ಅಂತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಂತರನೇ ಸಿಗುತ್ತೆ ಅಂತೇಳಿ ಕೆಎದವರು ಇವತ್ತು ಸ್ಪಷ್ಟಪಡಿಸಿರುವಂತದ್ದು. ಆ ಕಾರಣದಿಂದಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ವರೆಗೂ ಆ, ತಾವು ವೇಟ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ. ಸೊ ಯಾರೆಲ್ಲ ಕೆಸೆಟ್ ಅನ್ನ ಕ್ಲಿಯರ್ ಮಾಡ್ಕೊಂಡಿದ್ರಿ ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.